Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯ ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ಚರ್ಚೆಯ ವಿಚಾರ ನಾಲ್ಕು ಗೋಡೆ ಮಧ್ಯೆ ಆದ ಚರ್ಚೆ ಬಗ್ಗೆ ನಮಗೆ ಗೊತ್ತಿಲ್ಲ. ಶಾಸಕಾಂಗ ಸಭೆಯಲ್ಲಿ ಏನ್ ನಿರ್ಧಾರವಾಗಿದೆ ಅದು ಎಲ್ರಿಗೂ ಗೊತ್ತಿದೆ. ಕೊಪ್ಪಳದಲ್ಲಿ ಸಿಎಂ ಆರ್ಥಿಕ ಸಲಹೆಗಾರ ರಾಯರೆಡ್ಡಿ ಸ್ಟೇಟ್ಮೆಂಟ್ ಕೊಟ್ಟಿರೋದು. ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂತ DKಶಿ ಹೇಳಿದಾರಾ? ನಾಲ್ಕು ಗೋಡೆ ಮಧ್ಯೆ ನಡೆದಂತ ಚರ್ಚೆಯನ್ನ ಬಹಿರಂಗವಾಗಿ ಹೇಳಕ್ ಆಗಲ್ಲ, ಅದನ್ನ ಹೈಕಮಾಂಡ್ ಬಳಿ ಹೇಳ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ ವರಿಷ್ಠರು ಏನ್ ತೀರ್ಮಾನ ಮಾಡ್ತಾರೆ ಅಂತ ರಾಯರೆಡ್ಡಿ ಹೇಳಿರೋದು. ನನ್ನ ಪ್ರಕಾರ ಈ ಮ್ಯಾಟ್ರ್ ಎಂಡ್ ಆಗುತ್ತೆ ಅಂತ ರಾಯರೆಡ್ಡಿ ಬಹಳ ಸಲೀಸಾಗಿ ಸಿಂಪಲ್ ಆಗಿ ಹೇಳ್ಬಿಟ್ಟಿದ್ದಾರೆ. ನನಗೆ ಪ್ರಧಾನಮಂತ್ರಿ ಮುಖ್ಯಮಂತ್ರಿ ಆಗ್ಬೇಕು ಅಂತ ಆಸೆ ಇದೆ. ಆಸೆಗಳು ಯಾರಿಗಿರಲ್ಲ, ಆದ್ರೆ ಆಸೆಗೆ ತಕ್ಕಂತಾಗತ್ತಾ? ನಾನು ಮಂತ್ರಿ ಆದ್ರೂ ಸಂತೋಷ, ಆಗದೇ ಇದ್ರೂ ಸಂತೋಷ. ಸಿಎಂ ಬಳಿ ಚರ್ಚೆ ವೇಳೆ ಅವಕಾಶ ಇದ್ರೆ ಕೊಡಿ ಅಂತ ಕೇಳ್ತೀನಿ. ಅವಕಾಶ ಸಿಕ್ಕರೆ ನನ್ನನ್ನು ಮಂತ್ರಿ ಮಾಡ್ತಾರೆ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿದ್ದಾರೆ.
ಡಿಸ್ಕಷನ್ ನಮಗ್ ಗೊತ್ತಿಲ್ಲ. ಅದಕ್ಕೆ ನಾನು ಸ್ಪಷ್ಟವಾಗಿ ಮೊನ್ನೆ ಹೇಳಿದ್ದೇನೆ. ಏನು ನಮ್ಮ ಶಾಸಕಾಂಗ ಪಕ್ಷದಲ್ಲಿ ಅಬ್ಸರ್ವರ್ಸ್ ಬಂದಿದ್ರು ಪಾರ್ಟಿ ಕಡೆಯಿಂದ, ಅವ್ರೇನ್ ಡಿಕ್ಲೇರ್ ಮಾಡಿದ್ರೆ ಆ ವಿಚಾರ ಕೊಟ್ಟಿದ್ದೇನೆ.
ಯಾಕೆ ಸರ್ ಪಕ್ಷದಲ್ಲಿ ಗೊಂದಲ ಯಾಕಂತ ಮುಖ್ಯಮಂತ್ರಿ ಆಗಿ ಅಲ್ಲ, ಈಗ DK Shivakumar
ಪಕ್ಷದಲ್ಲಿ ಏನು ಗೊಂದಲ ಇಲ್ಲ. ಅಲ್ಲ, ನೀವು ನನಗೆ ಒಂದ್ ನಿಮಿಷ ನಿಮ್ಮನ್ನೇ ಸ್ಟ್ರೇಟ್ ಕೇಳ್ತೇನೆ. DK Shivakumar ಹೇಳಿದಾರ ನಾನು ಮುಖ್ಯಮಂತ್ರಿ ಆಗ್ತೇನೆ ಅಂತ ಹೇಳಿ?
ಸರ್, ಹಾಗಾದ್ರೆ
ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ. ಅವ್ರೇನಾದ್ರೂ ಆಗ್ತೀರ ಅಂತ ಹೇಳಿದ್ರ? ಸಿದ್ದರಾಮಯ್ಯನವರು ಬಿಟ್ಟು ಹೋಗ್ಲಿ ಅಂತ ಹೇಳಿದಾರ? ಹೇಳಿಲ್ಲ. ಮತ್ತೆ ಇದು ಎಲ್ಲಿ ಗೊಂದಲ ಇದೆ?
ಸರ್, ನಿನ್ನೆ ಅವ್ರ ಹೇಳಿಕೆ ಹೆಂಗಿತ್ತಂದ್ರೆ, ಆ ವಿಷಯ ನಾವು ನಾಲ್ಕು ಜನ ಇಲ್ಲ ಇಲ್ಲ, ಅವ್ರು ಹೇಳಿದ್ದು ಸರ್, ಇದು ನಾಲ್ಕು ಜನರ ನಡುವೆ ನಡೆದೈತಿ, ಹೊರಗೆ ಚರ್ಚೆ ಮಾಡೋದು ಬೇಡ, ವಿಶ್ವಾಸ ಉಳಿಸಿಕೊಳ್ಳಿ ಅಂತ ಹೇಳಿದ್ರು.
ಅದು ನೀವು ಅದೇ ನೋಡೋಣ. ಅದು ಏನು
ಅದ್ರ ಅರ್ಥ ಏನಾಯ್ತು?
ಇಂಡೈರೆಕ್ಟ್ ಆಗಿ ಸಿದ್ದರಾಮಯ್ಯ.
ನಾಲ್ಕು ಜನರ ಮಧ್ಯೆ ಏನ್ ನಡೆದಿದೆ ಅನ್ನೋದ್ರ ಬಗ್ಗೆ ಅವರು ಬಹಿರಂಗವಾಗಿ ಚರ್ಚೆ ಮಾಡ್ಲಿಕ್ಕಾಗಲ್ಲ. ನಾನು ಪಕ್ಷದ ಹೈಕಮಾಂಡ್ ಹೇಳ್ತೇನೆ ಅಂತಾರೆ, ಹೇಳಿ ಅದೆಲ್ಲ ಮುಗೀತದೆ. ಮಂತ್ರಿ ಆದ್ರೂ ಸಂತೋಷ, ಮಂತ್ರಿ ಆಗದೆ ಇದ್ರು ಸಂತೋಷ.
ಅಲ್ಲ ಸರ್, ಈ ಕ್ಯಾಬಿನೆಟ್ ವಿಸ್ತರಣೆ
ನಾನು ಹೇಳ್ತಾ ಇದ್ದೀನಲ್ಲ, ನನಗೆ ಆದ್ರೂ ಸಂತೋಷ, ಆಗದೆ ಇದ್ರು ಸಂತೋಷ. ನಾನಂತೂ ಕೇಳಿಲ್ಲ.
ಹಣಕಾಸು
ನಿಮ್ಮ ಹೆಸರಿದೆ ಅಂತ ಹೇಳ್ತಾರೆ ಸರ್.
ಧನ್ಯವಾದಗಳು. ತಾವು
ಹಣಕಾಸು ಖಾತೆ ಬಗ್ಗೆ.
ನನ್ನ ಪರವಾಗಿ ತಾವು ಮಾತಾಡ್ತಾ ಇದ್ರಿ, ತಮ್ಗೆ ಅನಂತ ಅನಂತ ಧನ್ಯವಾದಗಳು. ನನಗ್ ಗೊತ್ತಿಲ್ಲ, ಇದು ಮುಖ್ಯಮಂತ್ರಿಗಳಿಗೆ ಬಿಟ್ಟಂತ ವಿಷಯ, ಪಕ್ಷದ ವರಿಷ್ಠರಿಗೆ ಬಿಟ್ಟಂತ ವಿಷಯ, ಇದು ಗೊತ್ತಿಲ್ಲ. ಇದು ನಾನ್ ಹೆಂಗ್ ಹೇಳಿ ನಾನು ಮಂತ್ರಿ ಆಗ್ತೀನಿ ಅಂತ ಹೇಳಿ?
ಅಲ್ಲ, ನೀವು ಕೇಳಿದ್ರ ಸರ್?
ಯಾರು
ಮಂತ್ರಿ ಸ್ಥಾನಕ್ಕೆ.
ನೀವು ಕೇಳಿದ್ರ?
ನೋಡಿ, ನಾನು ನನಗ್ ಕೊಡಿ ಅಂತ ಹೇಳಿ ನಾನೇನ್ ಕೇಳಿಲ್ಲ.
ಆಕಾಂಕ್ಷಿ ಅಂತ ಹೇಳಿ.
ಮುಖ್ಯಮಂತ್ರಿಗಳ ಹತ್ರ ಚರ್ಚೆ ಮಾಡುವಂತ ಸಂದರ್ಭದಲ್ಲಿ ಅವಕಾಶಗಳು ಸಿಕ್ಕರೆ ಮಾಡ್ರಿ ಅಂತ ಹೇಳ್ತೇನೆ. ಇವತ್ತು ಹೇಳ್ತೇನೆ, ಅವಕಾಶಗಳು ಸಿಕ್ಕರೆ ಅಂದ್ರೆ ಅವ್ರಿಗೆ ದೇವರ ಮೇಲೆ ಅಪಾರವಾದಂತ ನಂಬಿಕೆ ಇದೆ. ಯಾರಿಗೆ? ತಪ್ಪೇನಿದೆ? ನಿಮ್ಗೂ ದೇವ್ರ ಮೇಲೆ ನಂಬಿಕೆ ಇದ್ರೆ ನೀವು ದೇವಸ್ಥಾನಕ್ಕೆ ಹೋಗ್ರಿ.